ನಮಸ್ಕಾರ ಮಾಡ್ತಿದಿರಿ ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಈ ಒಂದು ಶಾರದಾ ವಿದ್ಯಾಪೀಠ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಇತ್ತೀಚಿಗಳಾಗಿರ್ತಕ್ಕಂಥ ದೇವರಾಜಣ್ಣವರೇ ವೇದಿಕೆ ಮೇಲೆ ಬಹುಶಃ ಈ ಕಾಲೇಜಿನ ಈ ಫೌಂಡೇಶನ್ ಒಂದು ಇತಿಹಾಸ ದಿವಸ ಅಂತ ಹೇಳಿ ತಪ್ಪಾಗ್ಲಾರ್ದು ಯಾವ ವಿದ್ಯಾರ್ಥಿ ಶಾಲೆಯಲ್ಲಿ ಓದಿ ಅದೇ ಶಾಲೆಗೆ ಗೆಸ್ಟ್ ಆಗಿ ಬರ್ತಾರಲ್ಲ ಇದು ಅಚೀವ್ಮೆಂಟ್ ಅಂತ ಕರೀತಾರೆ ನಾನು ಸಾಕಷ್ಟು ಜನ ಹೇಳ್ತಾ ಇರ್ತಾರೆ ನೀವು ಇತ್ತೀಚೆಗೆ ಗೀತ ಮಾಡ ಅಲ್ಲ ಅಚೀವ್ಮೆಂಟ್ ರಿಯಾಲಿಟಿ ಅದು ರಿಯಾಲಿಟಿ ಹೇಳ್ಬೇಕಾದ್ರೆ ಹೇಳ್ಬೋದು ಅದು ಯಾರಿಗೂ ಸಂಕೋಚ ಪಡಂಗಿಲ್ಲ ಹಾಗೂ ವೇದಿಕೆ ಮೇಲೆ ಹಾಸೀಲ್ರಾಗಿರ್ತಕ್ಕಂಥ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ರಮೇಶ್ ಅಣ್ಣವ್ರೆ ವೇದಿಕೆ ಮೇಲೆ ಅಸೀಲರಾಗಿರ್ತಕ್ಕಂಥ ಡ್ಯಾನ್ಸಮಣ್ಣವ್ರೆ ಎಲ್ಲ ನಗರಸಭಾ ಸದಸ್ಯರುಗಳೇ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಎಲ್ಲಾ ನಿರ್ದೇಶಕ ಬಳದವ್ರೆ ವಿಶೇಷವಾಗಿ ಮಾತ ಮಿತ್ರರೇ ಇವತ್ತು ಏನು ಇವತ್ತು ಏನಿವೆ ನಾನು ಡೇಟ್ ಕೊಟ್ಬಿಟ್ಟಿದೆ ಬರ್ತೀನಿ ಅಂತ ಅದು ನಾನೇ ಕೊಟ್ಟಿದ್ದ ಡೇಟು ನನಗೆ ಗೊತ್ತಿರಲಿ ನನ್ನ ದುಬಾಯ್ ಸರ್ಕಾರದವ್ರು ಒಂದು ಅವಾರ್ಡ್ ಘೋಷಣೆ ಮಾಡಿದ್ರು ಅವಾರ್ಡ್ ನೀವು ಬರಲೇಬೇಕು ಅಂದಾಗ ಇಲ್ಲಿ ಮಕ್ಕಳು ಇಂಪಾರ್ಟೆಂಟ್ ನನಗೆ ಅದು ಇಂಪಾರ್ಟೆಂಟ್ ಭಾನುವಾರ ದಿನ ಇಲ್ಲಿಂದ ಹೊರಟು ನಾನು ನೈಟ್ ಎಲ್ಲ ಜರ್ನಿ ಮಾಡಿ ನನ್ನ ಕಾರ್ಯಕ್ರಮ ಮುಗಿಸಿ ಮತ್ತೆ ನೈಟ್ ಜರ್ನಿ ಮಾಡಿ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ನನ್ನ ಕಮಿಟ್ಮೆಂಟ್ ಇತ್ತು ನಾನು ಮಾತು ಕೊಟ್ಟಿದ್ದೆ ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನನ್ನ ಇವತ್ತು ಮಿಸ್ ಆಗ್ಬಿಟ್ರೆ ಖಂಡಿತ ಇಂತಹ ಒಂದು ಕಾರ್ಯಕ್ರಮ ಮಿಸ್ ಆಗ್ತಿದೆ ಅಂತ ನನಗೆ ನೋವಾಗ್ತಾ ಇತ್ತು ವಿಶೇಷವಾಗಿ ನಾನೊಂದು ಮಾತನ್ನ ಹೇಳ್ತಿದ್ದೆ ಎಲ್ಲರ ಬಗ್ಗೆ ಹೇಳ್ತಾ ಇದ್ರು ದಾನಿಗಳ ಬಗ್ಗೆ ಅವ್ರ ಅಷ್ಟ ಬಿಲ್ಡಿಂಗ್ ಕೊಟ್ರು ಇವ್ರು ಇಷ್ಟ ಬಿಲ್ಡಿಂಗ್ ಕೊಟ್ರು ಅವ್ರು ಹಾಕೋಟ್ರು ಇವ್ರು ಹಾಕಿಕೊಂಡ್ರು ನನ್ನ ಮಗನ ನನ್ನಸು ಬಂದೇ ಇಲ್ಲ ನನಗೆ ಗೊತ್ತಾಯ್ತು ಹಿಂದ್ಗಡೆ ಶಾವ್ ಹಿಡ್ಕೊಂಡು ಹೊಡಿತಾವ್ರೆ ಅಂತ ಗೊತ್ತಾಯ್ತು ಅದಲ್ವಾ ಈ ಸನ್ಮಾನ ಎಲ್ಲರ ಹೆಸರು ಹೇಳ್ತಾವ್ ಸಮೃದ್ಧಿ ಹೆಸರು ಬಂದಿಲ್ಲ ಅಂತ ಅವ್ತಾನೆ ಸೊ ಖಂಡಿತವಾಗ್ಲೂ ನಾನು ಕೂಡ ಈಗ ಅನೌನ್ಸ್ ಮಾಡಕ್ ಬಂದಿದ್ದೀನಿ ಈಗಾಗ್ಲೇ ರೋಡ್ ಇಪ್ಪತ್ ಲಕ್ಷ ರೂಪಾಯಿ ಸಾಂಕ್ಷನ್ ಮಾಡಿಕೊಟ್ಟೆ ಯಾವ ನಗರಸಭೆ ಸದಸ್ಯರಿಗೆ ಹಾಕ್ಬೇಕಂತ ಗೊತ್ತಿರ್ಲಿಲ್ಲ ಮೂರ್ ಜನ ಇದಾರೆ ಆಮೇಲೆ ಸ್ಟೇಜ್ ಮೇಲೆ ಕುತ್ಕೊಂಡು ಅನೌನ್ಸ್ ಮಾಡಿದೆ ಕಮಿಷನರ್ ಹೇಳಿದೀನಿ ಇನ್ನೊಂದು ವಾರದಲ್ಲಿ ರೋಡ್ ಸ್ಟಾರ್ಟ್ ಮಾಡೋ ಅಂತ ಹೇಳಿದೀನಿ ಒಂದು ವಾರದಲ್ಲಿ ರೋಡ್ ಸ್ಟಾರ್ಟ್ ಮಾಡೋ ಅಂತ ಹೇಳಿದೀನಿ ಅದಾದ್ಮೇಲೆ ನನ್ನ ಅಂದಾನದಲ್ಲಿ ಎರಡು ಬಿಲ್ಡಿಂಗ್ ಆಲ್ರೆಡಿ ನಾನು ನಿರ್ಮಿತಿ ಕೇಂದ್ರಕ್ಕೆ ಕೊಟ್ಟಿದ್ದೀನಿ ಅವ್ರು ಯಾವಾಗ ಗುದ್ಲಿ ಪೂಜೆ ಬಂದು ಗುದ್ಲಿ ಪೂಜೆ ಮಾಡ್ಕೊಡ್ತೀನಿ ಯಾಕಂದ್ರೆ ನೆಕ್ಸ್ಟ್ ವರ್ಷ ಬಂದು ಅನಸ್ತ ಬರ್ಬೇಕಲ್ಲ ಹೌದ ಎಲ್ಲರೂ ನನ್ ಬಂದಿಲ್ಲ ಮತ್ತೆ ಮಾಡಪ್ಪ ಅಂತ ಹೇಳ್ತಾರೆ ಅದಕ್ಕೋಸ್ಕರ ಬೇಡ ನನ್ನ ಬಿಲ್ಡಿಂಗ್ ಮತ್ತೆ ರೋಡ್ ಮಾಡ್ಕೊಡ್ತೀನಿ ರಮೇಶ್ ಅವರ ಇನ್ನೆಲ್ಲೂ ಪ್ರೆಸ್ಪೆಟ್ ಮಾಡಕ್ ಹೋಗ್ಬೇಡಿ ಓಕೆ ನಿಮ್ಮನ್ನು ಕಂಡ್ರೆ ಒಂಥರ ಭಯ ನಮ್ಗೆ ಒದ್ ಬೇಕಾ ಡ್ರೈನೇಜ್ ಮಾಡ್ಸಕ್ಕೆ ಹೇಳ್ತೀನಿ ಅವ್ರು ಎತ್ತಾರೆ ಡ್ರೈನೇಜ್ ಹಾಗೂ ವಿಶೇಷವಾಗಿ ಇವತ್ತು ಶಾರದಾಂಬೆ ಶಾರದಾ ಸ್ಕೂಲ್ ಅಂತಂದ್ರೆ ನನಗೆಲ್ಲೋ ಒಂದು ನಮ್ಮ ಒಂದು ಸ್ಕೂಲ್ ನಾನು ಓದಿರ್ತಕ್ಕಂಥ ಸ್ಕೂಲ್ ಅಭಿರಾಮ ಸಂಬಂಧ ಅದೇನಂತ ಗೊತ್ತಿಲ್ಲ ಇವತ್ತು ಆ ಶಾರದೆ ವಿಚಾರದಲ್ಲೇ ಇದೆ ಶಾರದಾಂಬೆ ಅಂತ ಸಾಕಷ್ಟು ಜನ ಮಕ್ಕಳು ಓದಿರ್ತಕ್ಕಂಥ ಮಕ್ಕಳು ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ ಬಹುಶಃ ಈ ಸ್ಕೂಲ್ ಎಂತ ಅದೃಷ್ಟ ಮಾಡಿದೆ ಅಂದ್ರೆ ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ನನ್ನ ಶಾಸಕರಾಗ ಇರಲಿ ನಾವು ಬಂದಿದ್ದೆ ಪ್ರೋಗ್ರಾಮ್ಗೆ ನಾವು ಫೀಸ್ ಎಷ್ಟು ತಗೊಂತೀರ ಅಂತ ಕೇಳಿದೆ ನಾನು ಇವತ್ತು ಈ ತರ ಲೋ ಫೀಸ್ ತಗೊಂಡು ಸ್ಕೂಲ್ ನಡೆಸೋದು ತುಂಬಾ ಟಪ್ ಕಾಂಪಿಟೇಷನ್ ಯಾಕಂದ್ರೆ ಇವತ್ತು ಸಾಕಷ್ಟು ವಿಚಾರದಲ್ಲಿ ಬಂದಾಗ ತನ್ನ ತಂದೆ ತಾಯಿ ಮಗನ ಎತ್ತಾಗ ಮಗಳ ಎತ್ತಾಗ ಫಸ್ಟ್ ಕೇಳೋದು ಟಾಪ್ ಸ್ಕೂಲಲ್ಲಿ ಸೇರಿಸ್ಬೇಕು ಅಂತ ಹೇಳ್ತಾರೆ ಇಲ್ಲಿ ಟಾಪ್ ಸ್ಕೂಲಲ್ಲಿ ಟಾಪ್ ಸ್ಕೂಲ್ ಯಾರು ಟಾಪ್ ಆಗಿಲ್ಲ ಆಯ್ತಲ್ಲ ಇವತ್ತು ನಾನು ಗವರ್ಮೆಂಟ್ ಸ್ಕೂಲ್ ಇವತ್ತು ನಾನು ಎಮ್ ಎಲ್ ಎ ಆಗಿದ್ದೀನಿ ನಮ್ ಗವರ್ಮೆಂಟ್ ಸ್ಕೂಲ್ ಹೋದಿರ್ತಕ್ಕ ನಮ್ ಗೀತಾ ಮೇಡಮ್ ಅವರು ಕೂಡ ತಹಿಲ್ದಾರ್ ಆಗೋರಿ ಆಯ್ತಲ್ಲ ಕನ್ಸ್ ಕಾಣಕ್ ಯಾವ ಶಾಲೆ ಅಂತ ಬೇಕಾಗಿಲ್ಲ ಫಸ್ಟ್ ಕಲಿದ್ ಕನ್ಸು ಕಾಣ್ಬೇಕಾದ್ರೆ ನಮ್ ಧೈರ್ಯ ಬೇಕು ಅವ್ತಾನೆ ಗೋಲ್ ಮಾಡ್ಬೇಕು ಗೋಲ್ ಅಲ್ಲಿ ಎಂತ ಗೋಲ್ ಅಂತಂದ್ರೆ ದೊಡ್ಡ ಗೋಲಲ್ಲಿ ಏನ ಏನ್ ಕೇಳ್ತಾರೆ ಏಮ್ ಕಾವಲ್ರ ನಮ್ ಮುಂದ್ ಕೇಳ್ತೀವಿ ಏನಾಗ್ಬೇಕು ಅಂದ್ರೆ ವಿರಾಟ್ ಕೊಹ್ಲಿ ಆಗ್ಬೇಕು ಅಂತ ಹೇಳ್ತಾರೆ ನಮ್ಮಂತ ಉಡುಬೇರ ಕೇಳಿ ಏನಾಗ್ಬೇಕಾದ್ರೆ ಗಂಡ ಆಗ್ಬೇಕು ಅಂತ ಹೇಳ್ಬೇಕು ಕನ್ಸ್ ಕಾಣ್ಬೇಕು ಮುಟ್ಟು ಅಂತ ಕನ್ಸ್ ಕಾಣ್ಬೇಕು ಹೊಡಿಬೇಕು ಎಂತ ಗೋರ್ ಹೊಡಿಬೇಕಂದ್ರೆ ನೆಕ್ಸ್ಟ್ ನಾನು ಬರ್ಬೇಕಾದ್ರೆ ಗೀತಾ ಮೇಡಮ್ ಸ್ಥಾನದಲ್ಲಿ ಕೂರ್ಬೇಕು ಅಂತ ಗೋರ್ ಗೊತ್ತಿಲ್ಲ ಈ ಮುಳುಬಾಗನ್ ತಾಲೂಕಿನ ಸಂಬಂಧ ನನಗೆ ಗೊತ್ತಿಲ್ಲ ಯಾವ ಜನ್ಮದ ಪುಣ್ಯ ಅಂತ ನನ್ಗೆ ಗೊತ್ತಿಲ್ಲ ನನ್ನ ತಾಯಿ ಹುಟ್ಟೂರು ಮುಳುಬಾಗ ನನ್ನ ಅಕ್ಕಲಿ ಪುಟ್ಟು ಹುಟ್ಟೂರು ನಾನು ಯಾವಾಗ್ಲೂ ಬರ್ತಾ ಇದ್ದೆ ಸ್ವಾಮಿಗೆ ಗೊತ್ತಿಲ್ಲ ಆಂಜನೇಯ ಸ್ವಾಮಿ ಕರ್ಕಂತ ಗೊತ್ತಿಲ್ಲ ಎಂತ ಒಂದು ಜನ್ಮಸ್ಥಳ ಸ್ಥಳ ಅಂದ್ರೆ ಮುಡುಬಾಗಲ್ಲೂ ನಮ್ಗೆ ಗೊತ್ತಿಲ್ಲ ಸೊ ಅದರಿಂದ ಒಟ್ಟು ಊರಿಗೆ ತಾಯಿಗೆ ಹುಟ್ಟ ಶಾಲೆಗೆ ತಾವೇನಾದ್ರೂ ಮಾಡ್ಬೇಕಾದ್ರೆ ದಯವಿಟ್ಟು ಸಾಧನೆ ಮಾಡ್ಬೇಕು ಮಕ್ಳೇ ಸಾಧನೆ ಮಾಡ್ಬೇಕು ಸಾಧನೆ ಯಾರಪ್ಪ ಮನಸ್ಸತ್ತೋ ಅಲ್ಲ ವಿಶೇಷವಾಗಿ ಇನ್ನೊಂದು ಮಾತು ಹೇಳ್ತೀನಿ ಭಾರತ ದೇಶದಲ್ಲಿ ಎಲ್ಲಾ ನದಿಗಳ ಹೆಸರು ಒಂದು ಯಾವ ಒಬ್ಬರಿದೆಯಾ ಮಂಜಿನಾತ ಯಾವಾದ್ರು ನದಿ ಹೆಸರು ಇದೆಯಾ ಇಲ್ಲ ಯಾಕೆ ಎಲ್ಲ ಹೆಣ್ಮಕ್ಳ ಹೆಸರೇ ನರ್ಮದ ತುಂಗಿ ಕೃಷ್ಣೆಯಿಂದ ಎಲ್ಲ ಹೆಣ್ಮಕ್ಳ ಸಿ ಹೆಣ್ಣಿಗೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿದೆ ಭಾರತಂಬೆ ಅಂತ ಇವತ್ತು ಹೆಣ್ಣನ್ನು ಕೆದ್ದವ್ರು ಯಾರು ಹುಟ್ಟಿಲ್ಲ ದ್ವಾರಪ ಯುಗ್ದಲ್ಲಿ ತ್ರೇತಾಯುಗದಲ್ಲಿ ಕೂಡ ಹೆಣ್ಣನ್ನು ಮುಡಿದವ್ರು ಯಾರು ಹುಟ್ಟಿಲ್ಲ ಸೀತೆಯ ದೇವನ ಕಡಿತಕ್ಕಂಥ ರಾವಣಾಸ್ಪರ ಅತ್ಯ ಅದ ಅಂದ್ರೆ ಅವ್ನು ಸಂಸ್ಕಾರ ಅದ ಅದೇ ರೀತಿ ನೀವು ದ್ರೌಪದಿ ಮುಡಿತಕ್ಕಂತ ಒಂದು ಕೋರವರು ಕೂಡ ಅಂತ್ಯ ಆದರು ಈ ನೀವು ಕೂಡ ಅಷ್ಟೇ ಹೆಣ್ಣನ್ನ ಎಲ್ಲಿ ಗೌರವಿಸ್ತೀವಿ ಅಲ್ಲಿ ನಮಗೆ ಸಂಸ್ಕೃತಿ ಮತ್ತೆಲ್ಲ ಬೆಳೀತದೆ ಹೆಣ್ಣ ಎಲ್ಲ ಅಗೌರಸ್ತೀವಿ ಅದು ನಾವು ಖಂಡಿತ ನಮ್ಮ ತಾಯಿ ಆಗಿರ್ಬೋದು ನಮ್ಮ ಹೆಂಡತಿ ಆಗಿರ್ಬೋದು ನಮ್ಮ ಮಕ್ಕಳಾಗಿರ್ಬೋದು ಯಾವುದೇ ಹೆಣ್ಣು ಆಗಿರ್ಬೋದು ಶೇಷವಾಗಿ ಇವತ್ತು ಹೆಣ್ಣು ಮಕ್ಕಳು ಸಾಕಷ್ಟು ಜನ ಈ ಒಂದು ಶಾರದಾಂಬೆ ಸ್ಕೂಲಲ್ಲಿ ಓದಿ ಚೆನ್ನಾಗಿ ಹೋಗ್ತಾ ಇದ್ದೀರಾ ಒಳ್ಳೆ ಮಟ್ಟಕ್ಕೆ ಹೋಗ್ತಾ ಇದೀರಾ ನಾನು ಒಂದೇ ಮಾತಾಡೋದು ಈ ಶಾಲೆಗೆ ಏನಾದರೂ ಮಾಡಿ ಈ ಶಾಲೆಗೆ ಏನಾದರೂ ಮಾಡಿ ನೀವು ದೊಡ್ಡವರಾದಾಗ ಈಗ ಮಾಡಿ ಅಂತ ಹೇಳಿ ದೊಡ್ಡವರಾದಾಗ ದೊಡ್ಡ ಮಟ್ಟಕ್ಕೆ ಹೋದಾಗ ನಿಮ್ಮ ಶಾಲೆ ಬಗ್ಗೆ ಒಂದು ಗೌರವ ಇರಲಿ ಆ ಗೌರವ ನಿನ್ನೆಲ್ಲ ತಗೊಂಡೋಗುತ್ತೆ ಯಾಕಂದ್ರೆ ನಾವು ಹುಟ್ಟು ತಾಯಿ ನಾವು ಹುಟ್ಟು ಊರು ನಾವು ಹುಟ್ಟು ಶಾಲೆ ಯಾವತ್ತು ಮರಿಬಾರ್ದು ಯಾಕಂದ್ರೆ ನೀವು ಯಾವ ಇತ್ತೀಚೆಗೆ ನೋಡಿರ್ಬೇಕು ನೀವು ಸಂಕ್ರಾಂತಿ ನೋಡಿರ್ಬೇಕು ಸುಬ್ರಹ್ಮೇಶ್ರು ಅಲ್ವಾ ಅದು ಬೇಕು ನಮ್ಗೆ ಎಲ್ಲಾ ಮನುಷ್ಯರಿಗೂ ಸಂಸ್ಕಾರ ಅನ್ನೋದು ಬೇಕು ಎಲ್ಲಾ ಮನುಷ್ಯ ಸಂಸ್ಕಾರ ಅನ್ನೋದು ಬೇಕು ಖಂಡಿತವಾಗ್ಲು ಈ ಶಾಲೆ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ನಂಬಿಕೆ ನನಗಿದೆ ಖಂಡಿತವಾಗ್ಲೂ ನೆಕ್ಸ್ಟ್ ನನ್ನ ಕಾರ್ಯಕ್ರಮ ಬರ್ಬೇಕಾದ್ರೆ ಏನಾದ್ರೂ ಈ ಶಾಲೆಗೆ ಮಾಡಿ ನಿಮ್ ಕಾರ್ಯಕ್ರಮ ಬರ್ತೇನೆ ಅಂತ ಹೇಳ್ತಾ ಇವತ್ತು ನನಗೆ ಮಾಡಿದ ಬರ್ತೇನೆ ಯಾಕಂದ್ರೆ ನನಗೂ ಸ್ವಲ್ಪ ಮನ ಮನೆ ಅದಕ್ಕೋಸ್ಕರ ಹೇಳಿ ಹೆಣ್ಮಕ್ಳು ಮನಪೇಶ್ ಬಾಯಿ ನಿಮಿಷ ಅಂತ ಯಾಕೋ ಖಂಡಿತವಾಗ್ಲೂ ನೆಕ್ಸ್ಟ್ ಬರ್ಬೇಕಾದ್ರೆ ಶಾಲೆಗೆ ಏನಾದ್ರು ಮಾಡಿ ಬರ್ತೇನೆ ಇನ್ನೊಂದು ನನಗೆ ನೋವಾಗಿದ್ದ ಸಂಗತಿ ಏನಂತಂದ್ರೆ ನಿಮ್ದು ಲಾಸ್ಟ್ ಇಯರ್ ಎಪ್ಪತ್ ಪರ್ಸೆಂಟ್ ಅಲ್ಲ ಅರವತ್ತೆಂಟು ಅರವತ್ತೈದು ಪರ್ಸೆಂಟ್ ಐ ನೋ ನನ್ ಗೊತ್ತಿದೆ ಇದು ಯಾಕೋ ನನಗೆ ನೋವು ತರ್ತಕ್ಕಂಥ ವಿಷಯ ನಾನೊಬ್ಬ ಶಾಸಕನಾಗಿ ನಾನು ಕೂಡ ಅತಿ ದೊಡ್ಡ ಕನ್ಸಕೊಂಡಿದೀನಿ ಯಾಕಂದ್ರೆ ನನ್ನ ತಾಲೂಕು ಟಾಪ್ ಬರ್ಬೇಕು ನನ್ನ ತಾಲೂಕು ಟಾಪ್ ಬರ್ಬೇಕು ನೀವು ನನಗೆ ಏನಾದ್ರು ಗಿಫ್ಟ್ ಕೊಡ್ಬೇಕಂತ ನೀವೇನಾದ್ರು ನನಗೆ ಏನಾದ್ರು ಗಿಫ್ಟ್ ಕೊಡ್ಬೇಕಂತ ಮನ್ಸಿದ್ರೆ ಈ ಸರಿ ಎಸ್ ಎಲ್ ಸಿ ದಲ್ಲಿ ಸಾಕಷ್ಟು ಅಂಕಲ್ ಪಡಿಬೇಕಂತ ಒಂದು ಇವತ್ತಿಂದ ನೀವು ಅದನ್ನ ಪಣ ತೊಟ್ಬೇಕು ನಾನು ಏನು ಕೇಳ್ತೇನೆ ನಿಮ್ಗೆ ಗಿಫ್ಟು ಹೈಯೆಸ್ಟ್ ಮಾರ್ಕ್ಸ್ ಈ ಶಾಲೆಯಿಂದ ಬರ್ಬೇಕು ಆಗುತ್ತಾ ಇಲ್ವಾ ದೀರ್ಘ ಮಾತ್ರ ವಾಯಿಸ್ಬೇಕಾದ ಮಾಡಬೇಕು ಇವತ್ತು ಶಾಸಕ ನೀವೇನು ಗಿಫ್ಟ್ ಕೊಡ್ಬೇಕಂದ್ರೆ ಹೈಯೆಸ್ಟ್ ಮಕ್ಕಳು ಎಸ್ ಎಲ್ ಸಿ ಓದಿ ಆ ಒಂದು ಅಂಕ ಬಂದ್ರೆ ನನಗ್ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ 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 ಎಲ್ಲದನ್ನ ನನ್ನ ಮಕ್ಕಳಿಗೆ ಶುಭಾಶಯ ತರಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬರ್ ಮಾಡಿ ನಮಗೆಲ್ಲ ಇಷ್ಟೆಲ್ಲ ಹೌದಾರಿ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪ್ರಾಧ್ಯಾಪಕ ವರ್ಧವ್ರಿಗು ಮತ್ತು ಆ ಒಂದು ಗುಂಪಿಗೆ ಒಂದು ಪ್ರಾಂಶುಪಾಲರಿಗೆ ಹೈ ಹೈಸ್ಕೂಲ್ ಹೆಡ್ ಗೆ